ನಮಸ್ಕಾರ. ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಆರಂಭ ಮಾಡಿತ್ತು. ಎರಡೂ ದೇಶಗಳ ನಡುವೆ ಸಂಘರ್ಷ ಕೂಡ ಆರಂಭ ಆಗಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾದ ಹಿನ್ನೆಲೆ ಗಡಿ ರಾಜ್ಯಗಳಲ್ಲಿ ಒಂದು ರಾತ್ರಿ ಬ್ಲ್ಯಾಕ್ಔಟ್ ಅನ್ನ ಘೋಷಣೆ ಮಾಡಲಾಗಿತ್ತು. ಉಭಯ ದೇಶಗಳ ನಡುವೆ ಕದನ ಕೂಡ ಜೋರಾಗಿತ್ತು. ಸದ್ಯ ಅಮೆರಿಕದ ಮಧ್ಯಸ್ಥಿಕೆಯಿಂದಾಗಿ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮವನ್ನ ಘೋಷಣೆ ಮಾಡಿದಾವೆ. ಆದ್ರೆ ಶನಿವಾರ ರಾತ್ರಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿರೋ ಪಾಕಿಸ್ತಾನ ಭಾರತದ ಮೇಲೆ ಡ್ರೋನ್ ದಾಳಿಯನ್ನ ನಡೆಸಿದೆ. ಹಾಗಾಗಿ ಈಗ ಆಪರೇಷನ್ ಸಿಂಧೂರ ಮುಂದುವರಿಯಲಿದೆ ಅಂತ ವಾಯುಸೇನೆ ಅಧಿಕೃತವಾಗಿಯೇ ಘೋಷಣೆಯನ್ನ ನೀಡಿದೆ. ಇನ್ನು ಶನಿವಾರ ರಾತ್ರಿ ಭಾರತ ಕದನ ವಿರಾಮ ಘೋಷಣೆ ಮಾಡ್ತಾ ಇದ್ದಂತೆನೆ ಸಾಮಾಜಿಕ ಜಾಲತಾಣದಲ್ಲಿ ಇಂದಿರಾ ಗಾಂಧಿಯವರ ಆಡಳಿತದ ಸಮಯದಲ್ಲಿ ಅವರು ತೆಗೆದುಕೊಂಡ ಗಟ್ಟಿ ನಿರ್ಧಾರಗಳು, ಯಾರಿಗೂ ಕೂಡ ತಲೆ ಬಾಗ್ದೇನೆ ಇರೋ ಅವರ ವ್ಯಕ್ತಿತ್ವ, ತಮ್ಮ ದೇಶಕ್ಕಾಗಿ ಅವರು ತೆಗೆದುಕೊಂಡಿರೋ ಅಚಲ ನಿರ್ಧಾರಗಳು ಐವತ್ನಾಲ್ಕು ವರ್ಷಗಳ ಬಳಿಕ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಸದ್ಯ ಇಂದಿರಾ ಗಾಂಧಿ ಅವರ ಬಗ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಹಿಂದೆ ಅಮೆರಿಕಾದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿ ಭಾರತದ ವಿಚಾರಕ್ಕೆ ತಲೆ ಹಾಕಬೇಡಿ ಅಂತ ಅಮೆರಿಕಾಗೆ ಹೇಳಿದ ಗಟ್ಟಿಗಿತ್ತಿ ಇಂದಿರಾ ಗಾಂಧಿಯ ಬಗ್ಗೆ ಎಲ್ಲರೂ ಕೂಡ ಇದೀಗ ಹೆಮ್ಮೆ ಪಡ್ತಾ ಇದ್ದಾರೆ. ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನವೆಂಬರ್ ಐದರಂದು ಅಮೆರಿಕಾದ ವಾಷಿಂಗ್ಟನ್ನ ನ್ಯಾಷನಲ್ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿ, ನನ್ನ ದೇಶದ ಪರಿಸ್ಥಿತಿಯನ್ನ ನಾನು ಭೇಟಿ ನೀಡಿದ ದೇಶಗಳಿಗೆ ತಿಳಿಸುವುದು ನನ್ನ ಕರ್ತವ್ಯ. ನಾನು ಹೇಳಿದ ವಿಚಾರದ ಬಗ್ಗೆ ಅವರು ತಮ್ಮದೇ ಆದ ಮೌಲ್ಯಮಾಪನದ ಆಧಾರದಲ್ಲಿ ಅವರು ಅದರ ಬಗ್ಗೆ ಏನ್ ಯೋಚಿಸ್ಬೇಕು, ಅವ್ರು ಏನ್ ಮಾಡ್ಬೇಕು ಅನ್ನೋದು ನಿರ್ಧಾರ ಮಾಡೋದು ಅವ್ರಿಗೆ ಬಿಟ್ಟ ವಿಚಾರ. ನಾನು ನಂಬಿರೋದು ಏನಂದ್ರೆ, ಒಂದು ದೇಶ ಇನ್ನೊಂದು ದೇಶಕ್ಕೆ ನೀವು ಏನ್ ಮಾಡ್ಬೇಕು ಅಂತ ಹೇಳೋದು ಸರಿಯಲ್ಲ, ಸಹಾಯ ಮಾಡೋ ಪ್ರಶ್ನೆಯಲ್ಲಿದ್ರು ಸಹ ಸರಿಯಲ್ಲ ಅಂತ ಹೇಳಿದ್ರು. ಸದ್ಯ ಇಂದಿರಾ ಗಾಂಧಿಯವರ ಈ ಹಳೆಯ ಭಾಷಣ ಸಿಕ್ಕಾಪಟ್ಟೆನೆ ವೈರಲ್ ಆಗ್ತಾ ಇದೆ. ಇದ್ರೆ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಹಾಗೆ ಇರಬೇಕು ಅಂತ ಹಲವರು ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇದೇ ವೇಳೆ ಟ್ರಂಪ್ ಹೇಳಿದ ಹಾಗೆ ಕದನವನ್ನ ನಿಲ್ಲಿಸೋ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಂಡಿದ್ದ Narendra Modi ಅವರ ನಡೆಯ ಬಗ್ಗೆಯೂ ಕೂಡ ಹಲವರು ಟ್ರೋಲ್ ಮಾಡ್ತಾ ಇದ್ದಾರೆ. ಸದ್ಯ ಈ ಹಿಂದೆ ಇಂದಿರಾ ಗಾಂಧಿಯವರು ಅಮೆರಿಕಾದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರೋ ವಿಡಿಯೋ ಸದ್ಯ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಇಂದಿರಾ ಗಾಂಧಿಯವರು ಏನ್ ಮಾತಾಡಿದ್ದಾರೆ, ಆ ವಿಡಿಯೋ ಇಲ್ಲಿದೆ, ನೋಡ್ಕೊಂಡ್ ಬನ್ನಿ.
I believe that it is not the task of any one country to say to another what they should do, even if it is a question of helping. It is my duty to put the situation in my country and its neighborhood, to give my assessment of the situation to the leaders of the countries I visit. It is for them then, with their own assessment and what they hear from me, to make up their minds What they think uh, about it and what they should do about it.
ನೋಡಿದ್ರಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂದಿರಾ ಗಾಂಧಿಯವರು ಕೋಲ್ಕತ್ತಾದಲ್ಲಿ ಸಮಾವೇಶವನ್ನ ನಡೆಸ್ತಾ ಇದ್ರು. ಅದೇ ದಿನ ವಾಯುಗಡಿ ರೇಖೆಯನ್ನು ದಾಟಿ ಪಠಾನ್ಕೋಟ್, ಶ್ರೀನಗರ, ಜೋಧ್ಪುರ್ ಹಾಗೂ ಇನ್ನಿತರ ನೆಲೆಗಳ ಮೇಲೆ ಪಾಕಿಸ್ತಾನ ಬಾಂಬ್ ದಾಳಿಯನ್ನ ಮಾಡಿತ್ತು. ಯುದ್ಧದ ಮೂಲಕ ಪಾಕಿಸ್ತಾನದ ಸೊಕ್ಕನ್ನ ಮುರಿಯೋ ಶಪಥವನ್ನ ಇಂದಿರಾ ಗಾಂಧಿಯವರು ಅಂದೇ ಮಾಡಿದ್ರು. ಅದರಂತೆಯೇ ಯುದ್ಧವನ್ನ ಆರಂಭ ಕೂಡ ಮಾಡಿದ್ರು. ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ದೇನೆ ಇಂದಿರಾ ಗಾಂಧಿಯವರು ಯುದ್ಧವನ್ನ ಮುಂದುವರಿಸಿದ್ರು. ಇಂದಿರಾ ಗಾಂಧಿಯವರು ಸ್ವತಃ ಅವರೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯುದ್ಧ ನಡೆಯೋ ಸಮಯದಲ್ಲಿ ನೇರವಾಗಿ ಅಲ್ಲಿನ ಯುದ್ಧವನ್ನ ನಮ್ಮ ಅಂದಿನ ಸೈನಿಕರ ಮುಖ್ಯ ಅಧಿಕಾರಿಗಳ ಜೊತೆಗೆ ಅಲ್ಲೇನೆ ನಿಂತು ನೋಡಿದ್ರು. ಆ ಫೋಟೋ ಕೂಡ ಇದೆ, ನೀವೇ ನೋಡಬಹುದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಪೂರ್ವ ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರು ಮುನ್ನುಗ್ಗಿ ತೊಂಬತ್ಮೂರು ಸಾವಿರ ಸೈನಿಕರನ್ನ ಒತ್ತೆಯಾಳಾಗಿ ಬಂಧಿಸಿ ಪಾಕಿಸ್ತಾನವನ್ನ ಎರಡು ತುಂಡು ಮಾಡಿ ಬಾಂಗ್ಲಾದೇಶವನ್ನ ಹುಟ್ಟಾಕಿದ್ರು. ಕೇವಲ ಹದಿಮೂರು ದಿನಗಳ ಒಳಗೆ ಪಾಕಿಸ್ತಾನದ ತೊಂಬತ್ಮೂರು ಸಾವಿರ ಯೋಧರು ಭಾರತಕ್ಕೆ ಶರಣಾದ್ರು. ಯಾರ ಹೇಳಿಕೆಗೂ ಕೂಡ ಮಣಿಯದೆ ತಮ್ಮ ಅಚಲವಾದ ನಿರ್ಧಾರದಿಂದ ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನ ಮಣಿಸಿದ್ರು. ಆದ್ರೆ ಈಗಿನ ಕೇಂದ್ರ ಸರ್ಕಾರ ಅಮೆರಿಕ ಮಾತಿಗೆ ಮಣಿದಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆಗಿತ್ತು. ಆದ್ರೆ ಅಂದಿನ ಯುದ್ಧಕ್ಕೂ ಇಂದಿನ ಯುದ್ಧಕ್ಕೂ ತುಂಬಾನೇ ಬದಲಾವಣೆಗಳಿದಾವೆ. ಸೈನಿಕರಿಗೆ ಇಷ್ಟೊಂದು ಪ್ರಮಾಣದ ಶಸ್ತ್ರಾಸ್ತ್ರಗಳು ಆಗಿನ ಕಾಲದಲ್ಲಿ ಇರಲಿಲ್ಲ. ತಂತ್ರಜ್ಞಾನದಲ್ಲಿ ವಿಶ್ವನೇ ಹಿಂದೆ ಉಳಿದಿತ್ತು. ಸೇನೆಗೆ ಶತ್ರು ಪಾಳೆಯದ ಮಾಹಿತಿ ಸಂಗ್ರಹ ಬಹಳಷ್ಟು ಸವಾಲಿನ ಸಂಗತಿಯಾಗಿತ್ತು. ಇದೆಲ್ಲವನ್ನ ಮೀರಿ ಭಾರತೀಯ ಸೈನಿಕರು ಅಂದು ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಿದ್ರು. ಪಾಕಿಸ್ತಾನದ ಕುತಂತ್ರಕ್ಕೆ ತಕ್ಕ ಪಾಠವನ್ನೇ ನಮ್ಮ ಸೇನೆ ಕಲಿಸಿತ್ತು. ಈ ಹಿಂದೆಯೂ ಕೂಡ ಯುದ್ಧದ ಸಂದರ್ಭದಲ್ಲಿ ಏರ್ ಡಿಫೆನ್ಸ್ ಇತ್ತು. ಆದರೆ ಇಂದಿನ ಏರ್ ಡಿಫೆನ್ಸ್ಗೆ ಹೋಲಿಕೆ ಮಾಡಿದ್ರೆ ಅದು ಅಷ್ಟೊಂದು ತಂತ್ರಜ್ಞಾನದಿಂದ ಕೂಡಿರಲಿಲ್ಲ. ಆದರೆ ಇಂದಿನ ದಾಳಿಗಳು ನಿಖರ ಆಗಿರ್ತವೆ. ಶತ್ರು ಕಣ್ಣು ಮುಚ್ಚಿ ತೆರೆಯೋ ಒಳಗಾಗಿ ದಾಳಿ ನಡೆದು ಪೂರ್ಣಗೊಳ್ಳುತ್ತೆ. ಇಂದಿರಾ ಗಾಂಧಿಯವರು ಎಲ್ಲರಿಗೂ ಕೂಡ ಸ್ಫೂರ್ತಿ. ಅಸಮಾನತೆ ಮತ್ತು ಬಡತನಗಳ ನಿರ್ಮೂಲನೆಗಾಗಿ ಇಂದಿರಾ ಗಾಂಧಿಯವರು ಹಮ್ಮಿಕೊಂಡ ಕಾರ್ಯಕ್ರಮಗಳು ಎಂದಿಗೂ ಕೂಡ ಮಾದರಿಯಾಗಿದ್ದಾವೆ. ಅಮೆರಿಕಾದ ಗೊಡ್ಡು ಬೆದರಿಕೆಗೆ ಹೆದರದೆ ಪಾಕಿಸ್ತಾನವನ್ನ ಎರಡು ತುಂಡಾಗಿಸಿ ಜಗತ್ತಿನ ಮುಂದೆ ಇಟ್ಟಿದ್ರು ಈ ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ. ಬರೋಬ್ಬರಿ ಐವತ್ನಾಲ್ಕು ವರ್ಷಗಳ ಬಳಿಕ ಇಂದಿರಾ ಗಾಂಧಿಯವರು ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಎಲ್ಲರಿಗೂ ಕೂಡ ಆದರ್ಶ ಆಗಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.